Hello friends, Prathima TV vlogsಗೆ ಸ್ವಾಗತ. ನಾವು Dundu Mallige ಹೂ ಕಟ್ಟೋದು ಹೇಗೆ ಎಂದು ನೋಡೋಣ ಬನ್ನಿ. ನಿಜ ಹೇಳಬೇಕು ಅಂದರೆ ನನಗೂ Dundu Mallige ಹೂ ಕಟ್ಟಕ್ಕೆ ಬರಲ್ಲ. ಆದರೆ ಇವತ್ತು ನಾನು ಕಟ್ಟೋಣ ಅಂತ ಒಂದು 50 ಗ್ರಾಮ್ ಮಲ್ಲಿಗೆ ಹೂವನ್ನು ತೊಗೊಂಡು ಬಂದಿದ್ದೀನಿ. ನಾಳೆ ಹಬ್ಬ ಇದೆಯಲ್ಲ, ಅದಕ್ಕೆ ಕಟ್ಟೋಣ ಅಂತ ತೊಗೊಂಡು ಬಂದಿದ್ದೀನಿ. ನೋಡೋಣ, ಟ್ರೈ ಮಾಡೋಣ, ಕಟ್ಟೋಣ. 50 ಗ್ರಾಮ್ಗೆ ಎಷ್ಟು ಮೊಳ ಹೂವು ಆಗುತ್ತೆ ನೋಡೋಣ ಬನ್ನಿ. ಫಸ್ಟು ಮಲ್ಲಿಗೆ ಹೂವು ತೊಗೊಂಡು ದಾರ ತೊಗೊಳ್ಬೇಕು. ಹೂವು ಕಟ್ಟೋ ದಾರ ತೊಗೊಂಡು ಅದಕ್ಕೆ ಕೆಳಗಡೆ ಒಂದು ಮೇಲ್ಗಡೆ ಒಂದು ಹೂವು ಇಟ್ಟು ಕಟ್ಟಬೇಕು. ತೋರಿಸ್ತೀನಿ ನೋಡಿ, ಈ ಥರ ಮೇಲೆ ಒಂದು ಕೆಳಗೆ ಇಟ್ಟು ಕಟ್ಟಬೇಕು. ಫಸ್ಟಲ್ಲಿ ಕಟ್ಟುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಕಟ್ಬೋದು. ನೋಡಿ, ಈ ಥರ ಮಾಡಿ ನಿಧಾನಕ್ಕೆ ಹಾಕಿ, ಈ ಥರ ಒಂದೊಂದೇ ಒಂದೊಂದೇ ಸೆಟ್ ಹಾಕ್ತಾ ಹಾಕ್ತಾ ಹೋಗಿ. ನನಗೆ ಬರ್ದೇ ನಾನು ತುಂಬ ಸ್ಲೋ ಕಟ್ತೀನಿ, ನೀವು ಅಷ್ಟೇ ನೋಡಿ ಹಿಂಗೆ ಸ್ಲೋ ಕಟ್ಟಿ, ಹತ್ರ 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 ಇಟ್ಕೊಂಡು ಕಟ್ಟಿ. ನಿಧಾನ ಕಟ್ತಾ ಹೋಗಿ, ಏನು ತೊಂದರೆ ಇಲ್ಲ, ಏನು ಅರ್ಜೆಂಟ್ ಏನಿಲ್ಲ. 50 ಗ್ರಾಮ್ ಹೂವು ಆಗುತ್ತೆ ನೋಡಿ. ಪುಟ್ಟದಾಗಿ ಬಂದು ಕಟ್ಟಿದ್ದೀನಿ ನೋಡಿ. ಇವಾಗ ಇದೇ ಥರ ಕಟ್ತಾ ಹೋಗಬೇಕು. ತುಂಬ ಸ್ಲೋ ಆಗಿ ಲೇಟಾಗಿದೆ. ಕಟ್ಟಿ ಆಯ್ತು ನೋಡಿ ಫ್ರೆಂಡ್ಸ್, ಕಟ್ಟಿ ಆಯಿತು. ಇವಾಗ ನಾವು ಸರಿಯಾಗಿ ಕಟ್ಟಕ್ಕೆ ಬರ್ದೇವ್ರು ಕಟ್ತಾ ಇರೋದ್ರಿಂದ ಮಧ್ಯೆ ಮಧ್ಯೆ ಸ್ವಲ್ಪ ಗ್ಯಾಪ್ ಆಗತ್ತೆ ನೋಡಿ. ಈ ಥರ ಗ್ಯಾಪ್ ಆದಾಗ ಅದು ಗ್ಯಾಪ್ ಜಾಗದಲ್ಲಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ನೋಡಿ, ಈ ಥರ ಒಂದ್ರ ಮೇಲೆ ಒಂದು ಇಟ್ಕೊಂಡು ತಿರ್ಸ್ಬಿಡ್ಬೇಕು. ಹಿಂಗೆ ತಿರ್ಸಿದ್ರೆ ಗ್ಯಾಪ್ ಕ್ಲಿಯರ್ ಆಗಿಬಿಡುತ್ತೆ, ಹಾರ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾವು ಕಟ್ಟಿ ಸ್ವಲ್ಪ ಸ್ಲೋ ಆದರೆ ಕೆಲವು ಹೂವುಗಳು ಉದುರೋಗ್ಬಿಡುತ್ತೆ. ಆದ್ದರಿಂದ ಅದು ಚಿಕ್ಕ ಚಿಕ್ಕ ಚೊಟ್ಟಿರುತ್ತಲ್ವ, ಅದನ್ನು ಸ್ವಲ್ಪ ನಮ್ಗೆ ಕಟ್ಟೋದು ಕಷ್ಟ ಆಗುತ್ತೆ. ಗ್ಯಾಪ್ ಇರೋ ಕಡೆ ಈ ಥರ ಮಾಡಿದ್ರೆ ಗ್ಯಾಪ್ ಕ್ಲಿಯರ್ ಆಗಿಬಿಡುತ್ತೆ. ಹೂವು ಕಟ್ಟೋರು ಮಾಡೋದು ನೋಡಿದ್ದೀನಿ ನೋಡಿ, ಆ ಥರ ಇದು ಪಕ್ಕ ಪಕ್ಕದಲ್ಲೇ ಎರಡು ಹೋಗ್ಬಿಟ್ಟಿದೆ ನೋಡಿ. ಈ ಥರ ಮಾಡಿದ್ರೆ ಆಯಿತು. ಅಂತೂ ನಾನು ಒಂದು 50 ಗ್ರಾಮ್ Dundu Mallige ಹೂವು ಕಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಹೂವು ಕಟ್ಟಿ ಆಯಿತು. ನನಗೆ 2 ಮೊಳ ಹೂವು ಸಿಕ್ಕಿದೆ. 40 ರೂಪಾಯಿಗೆ 2 ಮೊಳ ಹೂವು ಸಿಕ್ಕಿದೆ ನನಗೆ, ನಾನೇ ಕಟ್ಟಿದ್ರಿಂದ. ನಾನು ಇದೇ 2 ಮೊಳ ನಾಳೆ ತರಬೇಕು ಅಂದರೆ ನನಗೆ 50 ರೂಪಾಯಿ ಮೊಳ ಅಂತಾರೆ. ಸೊ ಪರವಾಗಿಲ್ಲ, ಪ್ರಾಕ್ಟೀಸ್ ಮಾಡಿದ್ರೆ ಬರ್ಬೋದೇನೋ ಅನ್ಸತ್ತೆ ನನಗೀಗ. ನೋಡಿ ಫ್ರೆಂಡ್ಸ್, ಕಟ್ಟಿದ್ದೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾದರೆ ನಮ್ಮ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.